ಫಾಮಲ್ ಮೀನು ಉಕ್ಕಣಿ ಹಾಕುವ ವಿಧಾನ ಅಂದರೆ ಹಳದಿ ಪೌಡ್ರಲ್ಲಿ ಹಾಕುವ ವಿಧಾನ ನೋಡ್ಬೋದು. ಮೊದಲು ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗೆದುಬಿಟ್ಟು ರೆಡಿ ಮಾಡ್ಕೊಳ್ಬೇಕು. ಹಾಗೆ ಅದಕ್ಕೆ ಹಸಿಮೆಣಸು, ಸ್ವಲ್ಪ ಹುಣಸೆ ಹಣ್ಣು ಎಲ್ಲ ಬೇಕಾಗುತ್ತೆ. ಹಾಗೆ ನೋಡ್ಬೋದು, ಇದು ಫಾಮಲ್ ಮೀನು ಅಂದರೆ ಆಮ್ಳೆ ಮೀನು. ಇದನ್ನು ಹಳದಿ ಪೌಡ್ರ್ ಹಾಕಿ ಬೇಯಿಸಬೇಕು. ಬೆಳಗ್ಗೆ ಮ ಊಟಕ್ಕೆ ನಾವು ರೆಡಿ ಮಾಡ್ತಿರೋದು. ಬೆಳಗ್ಗೆ ಊಟಕ್ಕೆ ಚೆನ್ನಾಗಿರುತ್ತೆ. ಇವಾಗ ನಮ್ಮ ಕುಕ್ಕರ್ ನೋಡಿ, ಅದನ್ನು ಒಂದು ಲೋಟದಲ್ಲಿ ಹಾಕ್ಕೊಂಡು ಪುಡಿ ಮಾಡ್ತಾ ಇದ್ದಾನೆ. ತಿನ್ನಲಿಕ್ಕೆ ತುಂಬ ಟೇಸ್ಟ್ ಇರುತ್ತೆ. ಹುಣಸೆಹಣ್ಣು, ಹಸಿಮೆಣಸು, ಒಣಮೆಣಸು ಕೂಡ ಹಾಕ್ಬೋದು, ಇನ್ನೂ ಚೆನ್ನಾಗಿರುತ್ತೆ ಒಣಮೆಣಸು. ಕುಟ್ಟಿ ಪುಡಿ ಮಾಡ್ತಾ ಇದ್ದಾನೆ. ಇವಾಗ ಹುಣಸೆ ಹಣ್ಣು ಸ್ವಲ್ಪ ನೀರಲ್ಲಿ ಹಿಕ್ಸಿಡಬೇಕು ಮೊದಲೇ. ಅನಂತರ ಅದನ್ನು ಮಿಕ್ಸಡ್ ಮಾಡಬೇಕು ನೋಡಿ. ನೀರು, ಹುಣಸೆಹಣ್ಣು ಒಂದು ತೋಪದಲ್ಲಿ ಹಾಕಬೇಕು. ಹಾಗೆ ಬೆ ಪುಡಿ ಮಾಡಿದ ಬೆಳ್ಳುಳ್ಳಿ, ಹಾಗೆ ಇವಾಗ ಹಸಿಮೆಣಸು, ಹಾಗೆ ಒಣಮೆಣಸು ಎಲ್ಲ ಹಾಕಬೇಕು. ನೋಡ್ಬೋದು, ಹಸಿಮೆಣಸು ಕಟ್ ಮಾಡಿ ಹಾಕಬೇಕು, ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಹಸಿಮೆಣಸು. ಒಂದು ಮೂರು ನಾಲ್ಕು ಹಸಿಮೆಣಸು ಹಾಕಿದರೆ ಸಾಕು. ನಿಮಗೆ ಜಾಸ್ತಿ ತಿನ್ನೋಕೆ ಬೇಕಂತ ಹೇಳಿದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಇವಾಗ ಹಸಿಮೆಣಸು ಅದು ಹಾಕ್ತಾ ಇದ್ದಾನೆ. ನೀವು ಯಾವ ಸೈಜಲ್ಲಿ ಬೇಕಾದ್ರೂ ಕಟ್ ಮಾಡ್ಕೊಳ್ಬೋದು. ಉದ್ದ ಸೈಜ್ ಇದ್ದರೆ ಇನ್ನೂ ಟೇಸ್ಟ್ ಆಗಿರುತ್ತೆ. ಒಣಮೆಣಸು ಕೂಡ ಹಾಗೆ ಹಾಕಿದರೆ ಇನ್ನೂ ಟೇಸ್ಟ್ ಇರುತ್ತೆ. ಇವಾಗ ಒಣಮೆಣಸು ಅಡ್ಡದಲ್ಲಿ ಕಟ್ ಮಾಡ್ತಾ ಇದ್ದಾನೆ, ನೋಡ್ಬೋದು. ಕಟ್ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಹಳದಿ ಪೌಡ್ರೆಲ್ಲ ಅದರ ಜೊತೆ ಹಾಕಬೇಕು. ಮಿಕ್ಸಡ್ ಮಾಡ್ತಾ ಇದ್ದಾನೆ ನೋಡಿ. ಮೆಣಸು, ಹಸಿಮೆಣಸು, ಒಣಮೆಣಸು, ಹುಣಸೆ ಹಣ್ಣು ಹಾಗೂ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಪೇಸ್ಟ್ ಹಾಕಬಾರ್ದು. ಇವಾಗ ಅದರ ಜೊತೆ ಈ ಮೀನು ಇವಾಗ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಮಿಕ್ಸಡ್ ಮಾಡಿಬಿಟ್ಟು ಆನಂತರ ಮೀನು ಹಾಕ್ಬೇಕು. ಅದರೊಳಗಡೆ ನೀರೆಲ್ಲ ಚೆಲ್ಲಬಾರ್ದು, ಹಾಗೇ ಇರಬೇಕು, ಟೇಸ್ಟ್ ಇರುತ್ತೆ. ತಿನ್ನಲಿಕ್ಕೆ ಫ್ರೈಗಿಂತ ಇನ್ನೂ ಸೂಪರಾಗಿರುತ್ತೆ ಫಾಮಲ್ ಮೀನು ಅಂತೇಳಿ. ಅಂದರೆ ಆಮ್ಳೆ ಮೀನು ಅಂತ ಹೇಳ್ತಾರೆ, ಕೆಲವರು ರಿಬ್ಬನ್ ಪೀಸ್ ಅಂತ ಹೇಳ್ತಾರೆ. ಇವಾಗ ಹಳದಿ ಪೌಡ್ರು ನಮ್ಗೆ ಎಷ್ಟು ಬೇಕಷ್ಟೇ. ಹಾಗೆ ಉಪ್ಪು ಎಷ್ಟು ರುಚಿಗೆ ಬೇಕಷ್ಟೇ ಉಪ್ಪು ಹಾಕ್ಕೊಳ್ಬೇಕು. ಇವಾಗ ಮಿಕ್ಸರ್ ಮಾಡ್ತಾ ಇರೋದು ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ತುಂಬ ಟೇಸ್ಟು. ಇವಾಗ ನೋಡಿ ಮೀನು, ಇದು ಪಾಂಬಲ್ ಮೀನು ನಿಮ್ಗೆ ಹೇಳಿದ್ನಲ್ವ, ಅದೇ ಮೀನು ನೋಡಿ ಈ ಥರ ಕಟ್ ಮಾಡ್ಕೊಳ್ಬೇಕು. ಚಿಕ್ಕ ಚಿಕ್ಕ ಪೀಸನ್ನು ಕಟ್ ಮಾಡಬೇಕು. ಅದ್ರ ಮೈ ಮೇಲೆ ವೈಟ್ ಸ್ಕಿನ್ ಅಂತ ಇರುತ್ತೆ, ಅದನ್ನು ಒಳ್ಳೆ ಬ್ರಷಿಂದ ತಿಕ್ಕಬೇಕು. ಬ್ರಷ್ ಅಥವಾ ನಮ್ಮ ನಮ್ಮ ಈ ಬೋಟಲ್ಲೆಲ್ಲ ಬಲೆ ಇರುತ್ತಲ್ಲ, ಅದರಿಂದ ನಾವು ವಾಶ್ ಮಾಡ್ಕೊತೀವಿ. ಅದ್ರ ಮೇಲ್ಗಡೆ ವೈಟ್ ಸ್ಕಿನ್ ಇರುತ್ತೆ, ಅದು ಸಾಂಬಾರು ಮಾಡಿದಾಗಲಿ ಈ ಥರ ಮಾಡಿದಾಗಲಿ ಉಕ್ಕಣಿ ಅಂದರೆ ಹಳದಿ ಪೌಡ್ರ್ ಹಾಕಿ ಬೇಯಿಸ್ದಾಗಾದರೆ ಒಂಥರ ಗಲೀಜು ಅನಿಸುತ್ತೆ. ಅದಕ್ಕೋಸ್ಕರ ಅದು ಚೆನ್ನಾಗಿ ವಾಶ್ ಮಾಡಬೇಕು. ಇವಾಗ ನೋಡಿ ಅದನ್ನು ರೆಡಿಯಾಗಿದೆ. ಇವಾಗ ಬೇಯಿಸ್ಬಿಟ್ಟು ಬೆಳಗಿನ ಊಟಕ್ಕೆ ರೆಡಿ ಮಾಡಬೇಕು. ಇವಾಗ ಹಳದಿ ಪೌಡ್ರ್ ಹಾಕಿದ್ದೀನಿ. ಸ್ವಲ್ಪ ನೀರು ಕಡಿಮೆ ಇದ್ದರೆ ನೀರು ಕೂಡ ನೀವು ಹಾಕ್ಕೊಳ್ಬೋದು. ನೀರು ಕಡಿಮೆ ಇದೆ, ಅದಕ್ಕೋಸ್ಕರ ಇವಾಗ ನಮ್ಮ ಕುಕ್ಕರು ನೀರು ಹಾಕ್ತಾ ಇದ್ದಾನೆ. ಇದೇ ರೀತಿ ನೀವು ಮಾಡಿ, ಚೆನ್ನಾಗಿರುತ್ತೆ ಈ ಮೀನು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ನೋಡ್ತಾ ಹೋಗ್ಬೋದು. ಎಷ್ಟು ಬೇಕಷ್ಟೇ ಉಪ್ಪು ಹಾಕ್ಕೊಳ್ಬೇಕು. ಇವಾಗ ನಮ್ಗೆ ಎಷ್ಟು ಬೇಕಷ್ಟೇ ಉಪ್ಪು ಹಾಕಿದರೆ ಇದು ವೈಟ್ ಉಪ್ಪು, ಪುಡಿ ಉಪ್ಪು. ನೀವು ನಿಮ್ಮ ಕಡೆ ಕಲ್ಲು ಉಪ್ಪಿದ್ರೂ ನಡೆಯುತ್ತೆ, ಕಡ್ಕಡಿ ಉಪ್ಪಿದ್ರೂ ನಡೆಯುತ್ತೆ. ಆ ಥರ ನಾವು ಬೋಟ್ನಲ್ಲಿ ತರೋದು ಜಾಸ್ತಿ ಪುಡಿ ಉಪ್ಪು. ಅದಕ್ಕೋಸ್ಕರ ಇವಾಗ ಪುಡಿ ಉಪ್ಪು ಹಾಕಿ ಮಿಕ್ಸರ್ ಮಾಡೋದು. ಗ್ಯಾಸ್ ಮೇಲೆ ಇಡ್ತಾ ಇಟ್ಟು ನೋಡ್ಬೋದು ನೀವು. ಇವಾಗ ಬೇಯ್ತಾ ಇದೆ ಅದು. ಹೆಚ್ಚು ಜಾಸ್ತಿ ಬೇಯಿಸೋದು ಬೇಡ, ಒಂದು ಸ್ವಲ್ಪ ಬೇಯಿಸಿದರೆ ಸಾಕಾಗುತ್ತೆ. ನೋಡಿ ಮಧ್ಯಾಹ್ನ ಬೆಳಗಿನ ಊಟಕ್ಕೆ ರೆಡಿ ಇದೆ. ಸ್ವಲ್ಪ ಉಪ್ಪು ಹಾಕ್ತೇನೆ. ಬೆಳಗಿನ ಊಟಕ್ಕೆ ಚೆನ್ನಾಗಿರುತ್ತದೆ ಬೇಯಿಸ್ಬಿಟ್ಟು ಮೀನು. ಹಳದಿ ಪೌಡ್ರಲ್ಲಿ ನಾವು ಜಾಸ್ತಿ ಬೇಯಿಸ್ಕೊಂಡು ತಿಂತೀವಿ, ಫ್ರೈ ಅತಿ ಕಡಿಮೆ ಮಾಡೋದು.